siddapura ತಾಲೂಕಿನ ತಂಡಾಗುಂಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತಾರಕಂಡ ಗ್ರಾಮದ ಅರಣ್ಯವಾಸಿಗಳ ಕುಟುಂಬದವರ ಮೇಲೆ ಅರಣ್ಯ ಸಿಬ್ಬಂದಿಗಳ ಅಮಾನವೀಯ ದೌರ್ಜನ್ಯದ ಕೃತ್ಯವನ್ನ ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷರಾದ ರವೀಂದ್ರ ನಾಯ್ಕ ಅವರು ತೀವ್ರವಾಗಿ ಖಂಡಿಸಿ ಅರಣ್ಯ ಸಿಬ್ಬಂದಿಗಳ ಮೇಲೆ ಸೂಕ್ತ ಕ್ರಮಕ್ಕಾಗಿ ಶಾಸಕರಿಗೆ ಆಗ್ರಹಿಸಿದ್ದಾರೆ. ಅರಣ್ಯ ಸಿಬ್ಬಂದಿಗಳಿಂದ ತೀವ್ರ ದೈಹಿಕ ಹಲ್ಲೆಗೆ ಒಳಗಾಗಿರುವ ವಿದ್ಯಾ ವಿನಾಯಕ ಗೌಡ ಹಾಗೂ ಅವಳ ಪತಿ ವಿನಾಯಕ ಗೌಡ ಹೊರರೋಗಿಯಾಗಿ ಶಿರಸಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗುರುವಾರ ಶಿರಸಿ ಸರ್ಕಾರಿ ಆಸ್ಪತ್ರೆಗೆ ತೆರಳಿದ ರವೀಂದ್ರ ನಾಯ್ಕ ಅವರು ಹಲ್ಲೆಗೊಳಗಾದ ಅರಣ್ಯವಾಸಿಗಳ ಆರೋಗ್ಯ ವಿಚಾರಿಸಿ ಅರಣ್ಯ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನೀವು ಕರ್ಕೊಂಡ್ಬಂದ್ಬಿಟ್ರು,
ಹೌದು ಸರ್. ಆಮೇಲೆ ಅಲ್ಲೇ ನಾವು ಮನೆ ಒಳಗಡೆನೆ ಇದ್ಬಿಟ್ರೆ ಮನೆ ತೆಗಿಲಿಕ್ಕಾಗಲ್ಲ ಅಂತ ಈ ಕಡೆ ಬರೋಕೆ ಮೈ ಮುಟ್ಲಿಲ್ಲ.
ಮೈ ಮುಟ್ಟಿದ್ರು.
ಅವರು ಅವರು ಮೇಡಮ್ ಇದ್ದರು, ಅವರು ನನ್ನ ಎಳ್ಕೊಂಡು ಬರ್ಲಿಕ್ಕೆ ಬಂದರು. ನಾನು ಹೇಳಿದೆ, ನನ್ನ ಮೈಯೆಲ್ಲ ಮುಟ್ಟಬೇಡಿ ನೀವು, ನಾನೇ ಬರ್ತೇನೆ. ಅವ್ರನ್ನ ಒದ್ದು ಈ ಕೈಯೆಲ್ಲ ಇದು ಮಾಡಿ ಎಳ್ಕೊಂಡು ಹೋಗೋ ತನಕ ನಾನು ಅವ್ರ ಹಿಂದೆ ಓಡಿ ಬಂದುಬಿಟ್ಟೆ ಸರ್. ಓಡಿ ಬಂದು ಅವರಿಗೆ ಗಾಯ ಎಲ್ಲ ಆಗಿದೆ ಸರ್, ಕೈಗೆಲ್ಲ ಹೊಡೆದಾರೆ.
ನೋಡಿದೆ ನೋಡಿದೆ ಅದು ಕೈ ನೋಡಿದೆ ಅದು ಅದೆಲ್ಲ ಇದೆಲ್ಲ.
ಅವ್ರನ್ನ ಒಬ್ಬರನ್ನೇ ಕಳಿಸಿದ್ರೆ ಇನ್ನೇನಾದ್ರು ಮಾಡಿಬಿಡ್ತಾರೆ ಅಂತ ನಾನು ಅವ್ರ ಜಾಗದಲ್ಲಿ ಬಂದೆ ಸರ್. ಗಾಡಿ ಅರ್ಧ ಗಾಡಿ ಹತ್ತಿದ್ದೆ, ಅರ್ಧ ಗಾಡಿ ಹತ್ತಲೇ ಇಲ್ಲ.
ಹಾಂ,
ಫೋರ್ಸ್ ಮಾಡಿ
ಫೋರ್ಸ್ ಮಾ ಇವ್ರು ಬಿಡೋದಿಲ್ಲ, ಮಗು ಕೂಗ್ತಾನೆ ಉಂಟು, ಮಗು ಕೂಗ್ತಾ ಇದ್ರೂ ಬಿಡಲಿಲ್ಲ ಸರ್ ಅವರು. ಹಾಲು ಕೂಡ ಕುಡಿಸ್ಲಿಕ್ಕೆ ಕೊಡಲಿಲ್ಲ ನಮಗೆ.
ಪ್ಯಾಂಪರ್ಸ್ ಬಟ್ಟೆ ಸಹಿತ ಇಲ್ಲಿ ಬಂದು ಬೇರೆಯವ್ರು ತಂದು ಕೊಟ್ಟರು ಬಟ್ಟೆ.
ಮಗು ಎದ್ದಿದ್ದಷ್ಟೇ ತೊಟ್ಲಿಂದ.
ತೊಟ್ಲಿಂದ ಹಂಗೆ ವಿತೌಟ್ ಬಟ್ಟೆ ಕರ್ಕೊಂಡ್ಬಂದಿದ್ದಾರೆ ಮಗುನ. ಮಗುನ
ಇವಾಗ ಪ್ರವೀಣ್ ಗೌಡ್ರು ಬಂದು ಬಟ್ಟೆ ಕೊಡಿಸಿ ಹೋದರು ಸರ್.
ಹೇಳ್ಕೊಡಮ್ಮ.
ಅವಳಿಗೆ ಬರುವಾಗ ಪ್ರಜ್ಞೆ ತಪ್ಪಿತು, ಅದು ಕಂಚಿಗೆ ಹತ್ರ ಬರುವಾಗ ಪ್ರಜ್ಞೆ ತಪ್ಪಿತು.
ಪ್ರಜ್ಞೆ ತಪ್ಪಿದ್ರು ಸರ್, ಅವ್ರು ಗಾಡಿನೇ ನಿಲ್ಸ್ಲಿಕ್ಕೆ ರೆಡಿ ಇಲ್ಲ ಸರ್ ನಮಗೆ.
ಅವರು ಎಲ್ಲ ಆಫೀಸ್ಗೆ ಕರ್ಕೊಂಡು ಹೋಗೋದಂತ ಆಫೀಸ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಏನು ಸ್ವಲ್ಪ ಹೊತ್ತು ನಿಲ್ಲಿಸಿ ಅವಳಿಗೆ ಏನಾದ್ರು ನೀರು ಹಾಕುವಾದ್ರೆ ಏನೂ ವ್ಯವಸ್ಥೆ ಮಾಡ್ತಿಲ್ಲ. ಏನು ಮಾಡಿದ್ರು ಇಲ್ಲ. ಆಮೇಲೆ ನಾನು ಸ್ವಲ್ಪ
ಪ್ರಜ್ಞೆ ತಪ್ಪು ಬಿದ್ದರೂ ಗಾಡಿ ನಿಲ್ಲಿಸಲಿಲ್ಲ.
ಗಾಡಿ ನಿಲ್ಲಿಸಲಿಲ್ಲ.
ಗಾಡಿ ನಿಲ್ಲಿಸ್ಲಿಲ್ಲ ಸರ್. ಆಮೇಲೆ ಇವರು ಕಂಪ್ಲೇಂಟ್ ಕೊಟ್ಟೆ ಅನ್ನೋ ತನಕ ನಿಲ್ಸಿದ್ದಾರೆ ಅನ್ಸುತ್ತೆ ಸರ್.
ಆಮೇಲೆ ಒಂದ್ಸರಿ ನಿಲ್ಲಿಸಿ ನಾನು ಜೋರು ಮಾಡಿದಾಗ ನಿಲ್ಲಿಸಿ ಆಮೇಲೆ ನೀರು ಹಾಕಿ, ಆದರೂ ಪ್ರಜ್ಞೆ ಬಂದಿಲ್ಲ. ರೇಣುಕಾ ಒಂದೇ ಗಾಡಿ ಅದು
ಎಷ್ಟು ಗಾಡಿ ತಗೊಂಬಂದಿದ್ರು ಅವರು?
ಒಂದು ಜೀಪು, ಬಾಕಿ ಎಲ್ಲ ಬೈಕ್ ತಗೊಬಂದ್ರು.
ಗ್ರೀನ್
ಮೂವತ್ತು ಜನ ಬಂದಿದ್ರು,
ಹಾಂ, ಬೈಕ್ ತಗೊಂಡು.
ಹಾಂ, ಯೂನಿಫಾರ್ಮ್.
ಯೂನಿಫಾರ್ಮ್ದಲ್ಲಿ ಇದ್ರು.
ಹೌದು ಸರ್.
ಕೆರೆಯ ಅಜ್ಜುಗೌಡ ಅವರು ಅನಾದಿ ಕಾಲದಿಂದಲೂ ಅತಿಕ್ರಮಣ ಸಾಗುವಳಿ ಕ್ಷೇತ್ರದಲ್ಲಿ ಅರಣ್ಯ ಸಿಬ್ಬಂದಿಗಳು ಕಾನೂನು ವ್ಯಾಪ್ತಿಗೆ ಮೀರಿ ದೈಹಿಕ ಹಲ್ಲೆ, ಅವ್ಯಾಚ ಶಬ್ದ, ಮಾನಸಿಕ ಹಿಂಸೆ ನೀಡಿದ್ದಲ್ಲದೆ ಗಾಯಾಳು ವಿದ್ಯಾ ಪ್ರಜ್ಞಾಹೀನಳಾದಾಗಲೂ ಬಲಪ್ರಯೋಗದಿಂದ ಅರಣ್ಯ ಇಲಾಖೆಯ ವಾಹನದಲ್ಲಿ ಎತ್ತಿ ಹಾಕಿರುವಂತಹ ಗುರುತರವಾದ ಕೃತ್ಯ ಮಾಡಿರುವ ಅರಣ್ಯ ಸಿಬ್ಬಂದಿಗಳ ಕೃತ್ಯ ವಿಷಾದಕರ ಎಂದು ಹೇಳಿದರು.
siddapura ತಾಲೂಕಿನ ತಂಡಾವುಂಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮದಲ್ಲಿ ಅರಣ್ಯ ಸಿಬ್ಬಂದಿಗಳು ಏಕಾಏಕಿಯಾಗಿ ಅರಣ್ಯ ಸಿಬ್ಬಂದಿ ಕುಟುಂಬಗಳ ಮೇಲೆ ದೌರ್ಜನ್ಯವೆಸಗಿ ಮತ್ತು ಮಾನಸಿಕ ಹಿಂಸೆಯನ್ನು ಕೊಟ್ಟು ಅತಿಕ್ರಮಣದಾರರಿಗೆ ಮೇಲೆ ಜರುಗಿಸಿರುವಂಥ ಈ ಕ್ರಮವನ್ನು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ತೀವ್ರವಾಗಿ ಖಂಡಿಸುತ್ತದೆ ಮತ್ತು ಅವರ ಮೇಲೆ ಸೂಕ್ತವಾದ ಒಂದು ಕಾನೂನು ಕ್ರಮವನ್ನು ಜರುಗಿಸಬೇಕು ಅಂತ ಹೇಳಿ ಸ್ಥಳೀಯ ಶಾಸಕರಿಗೆ ಒತ್ತಾಯವನ್ನು ನಮ್ಮ ಹೋರಾಟಗಾರರ ವೇದಿಕೆಯನ್ನು ಮಾಡ್ತಾ ಇದೆ. ಅನಾದಿ ಕಾಲದಿಂದ ಕುಟುಂಬವು ಆ ಪ್ರದೇಶದಲ್ಲಿ ಅರಣ್ಯ ಭೂಮಿಯನ್ನು ಸಾಗುವಳಿ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಮೂವತ್ತಕ್ಕಿಂತ ಹೆಚ್ಚಿನ ಅರಣ್ಯ ಸಿಬ್ಬಂದಿಗಳು ಏಕಾಏಕಿಯಾಗಿ ಹೋಗಿ ಆ ಕುಟುಂಬದ ಸದಸ್ಯರಾಗಿರುವಂಥ ವಿದ್ಯಾ ವಿನಾಯಕ್ ಗೌಡ ಹಾಗೂ ವಿನಾಯಕ ಗೌಡ ಎಂಬ ದಂಪತಿಗಳ ಮೇಲೆ ಹೀನಾಯವಾಗಿ ಅಮಾನವೀಯ ರೀತಿಯಲ್ಲಿ ದೈಹಿಕ ಹಲ್ಲೆಯನ್ನು ಮಾಡಿ ಅವಾಚ್ಯ ಶಬ್ದದಿಂದ ಬೈದು ಅವರಿಗೆ ಗುರುತರವಾದ ಗಾಯವನ್ನು ಮಾಡಿರುವುದು ಅತ್ಯಂತ ವಿಷಾದಕರವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಕೃತ್ಯವನ್ನು ಎಸಗಿದಂಥ ಮೂವತ್ತಕ್ಕಿಂತ ಹೆಚ್ಚಿನ ಸಿಬ್ಬಂದಿಗಳು ಹೋಗಿ ನಡೆಸಿರುವಂಥ ಈ ದುರ್ನಡತೆಯ ವಿರುದ್ಧ ಸರಿಯಾದ ಕ್ರಮವಾಗಬೇಕು, ಆ ಕ್ರಮವನ್ನು ಜರುಗಿಸಬೇಕು. ಮತ್ತೆ ಈ ಕುರಿತು ಸ್ಥಳೀಯ ಶಾಸಕರಾಗಿರುವವರು ಮಾನ್ಯ ಶ್ರೀ ಭೀಮಣ್ಣ ನಾಯ್ಕ ಅವರು ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಹೋರಾಟಗಾರರ ವೇದಿಕೆಯು ಅವರ ಮೇಲೆ ಆಗ್ರಹವನ್ನು ಮಾಡ್ತಾ ಇದೆ.
ಕಾನೂನು ಮೀರಿದ ಅರಣ್ಯ ಸಿಬ್ಬಂದಿಗಳ ಅಮಾನವೀಯ ಕೃತ್ಯಕ್ಕೆ ತಕ್ಷಣ ಸ್ಥಳೀಯ ಶಾಸಕರಾದ ಭೀಮಣ್ಣ ನಾಯ್ಕ್ ಕ್ರಮ ಕೈಗೊಳ್ಳಬೇಕು ಹಾಗೂ ಮುಂದಿನ ದಿನಗಳಲ್ಲಿ ಇಂತಹ ಕೃತ್ಯವು ಪುನರಾವರ್ತನೆಗೊಳ್ಳದಂತೆ ಕ್ರಮವನ್ನು ಜರುಗಿಸಬೇಕು ಎಂದು ರವೀಂದ್ರ ನಾಯ್ಕ್ ಆಗ್ರಹಿಸಿದ್ದಾರೆ. Nudisiri news desk, Sirsi.